Hi friends, welcome to my channel. ಇವತ್ತು ಅಲಸಂದೆ ಕಾಳು ನೀರು ಗೊಜ್ಜು ಯಾವ ರೀತಿಯಾಗಿ ಮಾಡ್ಕೊಳ್ಳೋದಂತ ನಾವು ನೋಡ್ಕೊಳ್ಳೋಣ. ಒಂದು ಕುಕ್ಕರಲ್ಲಿ ನೆನೆಸಿಟ್ಟಿರುವಂಥ ಅಲಸಂದೆ ಕಾಳು ಜೊತೆ ಒಂದು ಏಳು ಎಂಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮೂರು ಟೊಮೊಟೊನ ಈ ರೀತಿಯಲ್ಲಿ ಹಾಕ್ಬಿಟ್ಟು ಒಂದು ಮೂರು ವಿಸಿಲ್ನ ಬಿಟ್ಕೊಳ್ಳೋಣ. ನಂತರ ಒಂದು ಬೌಲಲ್ಲಿ ಈ ರೀತಿಯಾಗಿ ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿ ತೊಗೊಂಡು ಇದನ್ನು ಈ ರೀತಿಯಾಗಿ ಮ್ಯಾಶ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮ್ಯಾಶ್ ಮಾಡ್ಕೊಂಡ ನಂತರ ಅದು ಬೇಯಿಸ್ಕೊಂಡ್ವಲ್ಲ ಹಸಿಮೆಣ್ಸಿನ್ಕಾಯನ್ನು ತೆಕ್ಕೊಂಡು ಅದು ತಣ್ಣಗಾದ ನಂತರ ಈ ರೀತಿಯಾಗಿ ಹಾಕ್ಕೊಂಡು ನಾವು ಅದನ್ನು ಸಹ ಚೆನ್ನಾಗಿ ಈ ರೀತಿಯಾಗಿ ಮ್ಯಾಶ್ ಮಾಡ್ಕೊಳ್ಳೋಣ. ನಮಗೆ ಕೆಲವು ಸತಿ ಜ್ವರ ಬಂದಾಗ ನಮ್ಮ ಬಾಯಿ ಕೆಟ್ಟಿರೋ ಥರ ಇರುತ್ತೆ, ಏನಾದರೂ ಟೇಸ್ಟಾಗಿರಬೇಕು ತಿನ್ನಬೇಕಂತ ಅನ್ನಿಸ್ತಿರುತ್ತೆ. ಆ ಟೈಮಲ್ಲಿ ಈ ರೀತಿಯಾಗಿ ಗೊಜ್ಜು ಮಾಡ್ಕೊಂಡು ತಿಂದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು, ನೆನೆಸಿರುವಂಥ ಹುಣಸೆಹಣ್ಣು ಸ್ವಲ್ಪ ಉಪ್ಪು ಹಾಕಿ ಹಾಕಿ ನಾನು ಅದನ್ನು ಸಹ ಚೆನ್ನಾಗಿ ಕಿವುಚ್ಕೊಳ್ಳೋಣ. ಸ್ವಲ್ಪ ಹುಣಸೆಹಣ್ಣು ಸಾಕು. ಅದ್ರ ಜೊತೆ ಇವಾಗ ನಾವು ಬೇಯಿಸಿಟ್ಕೊಂಡಿರುವಂಥ ಟೊಮೊಟೊನ ಚಿಪ್ಪೆ ತೆಗೆದು ಅದು ಹಾಕ್ಕೊತಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಕಲಿಸ್ಕೊಡೋಣ. ಇದು ಮಾಡೋದು ತುಂಬಾ ಸಿಂಪಲ್, ತುಂಬ ಟೈಮ್ ಏನು ಹಿಡಿಯೋಲ್ಲ. ಬೇಯಿಸ್ಕೊಂಬಿಟ್ರೆ ತುಂಬ ಬೇಗನೆ ಇದನ್ನು ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಎಲ್ಲನೂ ಚೆನ್ನಾಗಿ ಕಲಿಸ್ಕೊಡೋಣ. ನಾವು ಬೇಯಿಸ್ಕೊಳ್ಳುವಾಗಲೇ ಅಲಸಂದೆ ಕಾಳಿಗೆ ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಅದರಿಂದ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಸಾಕು. ಯಾಕಂದರೆ ಅದ್ರ ನೀರು ಇದಕ್ಕೆ ಹಾಕೋದ್ರಿಂದ ಸರಿ ಹೋಗುತ್ತೆ. ನಾವು ಜಾಸ್ತಿ ಏನು ಉಪ್ಪು ಅವಶ್ಯಕತೆ ಇಲ್ಲ, ಯಾಕಂದರೆ ಆಲ್ರೆಡಿ ಅಲಸಂದೆ ಕಾಳು ನೀರಿಗೆ ನಾವು ನೀ ಉಪ್ಪು ಹಾಕಿರ್ತೀವಿ. ಈಗ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಚೆನ್ನಾಗಿ ಕಲಿಸ್ಕೊಡೋಣ. ಜೊತೆಗೆ ಇವಾಗ ಒಂದು ಅರ್ಧದಷ್ಟು ಈರುಳ್ಳಿನ, ಹಸಿ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಡೋಣ. ಇವಾಗ ಬೇಯಿಸಿರೋಂಥ ಹಸಿ ಅಲಸಂದೆ ಕಾಳದಿಂದ ತೆಗೆದಿರೋಂಥ ನೀರನ್ನ ಇದಕ್ಕೆ ಹಾಕ್ಕೊತಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕೊಬೋದು. ಇದು ನೀರು ಥರ ಇದ್ರೇ ಚೆನ್ನಾಗಿರುತ್ತೆ. ಉಪ್ಪು ಹುಳಿ ಎಲ್ಲ ನೋಡ್ಕೊಳ್ಳಿ ಒಂದು ಸತಿ. ಎಲ್ಲ ನೀರನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಬೇಗ ಗೊಜ್ಜು ರೆಡಿ ಆಯ್ತಂತ, ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಬೇಯಿಸ್ಕೊಂಡಿರೋಂಥ ಅಲಸಂದೆ ಕಾಳನ್ನು ಕೂಡ ಒಗ್ಗರಣೆ ಹಾಕ್ಕೊಂಡಿದ್ದೀವಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿ. ಇನ್ನೂ ಈ ರೀತಿಯಾದಂಥ ರೆಸಿಪಿಗಳಿಗೋಸ್ಕರ ಯಾವ ರೆಸಿಪಿ ಬೇಕಂತ ಕಾಮೆಂಟ್ ಮಾಡಿ. Thank you.